ಕೇಳ್ತ. ಆಮೇಲೆ ಹೇಳ್ದಂತೆ ಒಬ್ಬ ಎದ್ದು ನಿಂತು ಹೇಳ್ದಂತೆ, ರಮೇಶಣ್ಣ ಕಾಮಿಡಿ ಬೇಗ ಮುಗಿಸಿ, ನಾವು ಲೈಟು ಶಾಮಿಯಾನ ಥರ ಬಿಚ್ಕೊಂಡು ಹೋಗ್ತೀವಿ ಬೇಗ. ಆಮೇಲೆ ಎಲ್ಲರಿಗೂ ವಂದಿಸುತ್ತಾ ನನ್ನ ಜೋಕನ್ನು ಮುಗಿಸ್ತೇನೆ. ಲಾಸ್ಟ್ನೇದಾಗಿ ನಿಮ್ಮಲ್ಲಿ ಒಂದು ಮನವಿ. ನಾನೊಂದು Sahithya Manasu ಎಂಬತಕ್ಕಂಥ ಯೂಟ್ಯೂಬ್ ಚಾನಲನ್ನು ಪ್ರಾರಂಭ ಮಾಡಿದ್ದೀನಿ. ಅದಕ್ಕೆ ತಾವುಗಳು ಸಬ್ಸ್ಕ್ರೈಬ್ ಮಾಡಿ, ಲೈಕು ಕಾಮೆಂಟ್ ಮಾಡಿ, ಪ್ರೋತ್ಸಾಹ ಮಾಡಿ. ನಿಮ್ಮ ದುಡ್ಡನ್ನು ಬೆಳೆಸುವಂಥ ಕೆಲಸ ನಿಮ್ಮದು ಅಂತ ಹೇಳ್ತಾ, ಅದರಿಂದ ಮತ್ತೆ 1 ರೂಪಾಯಿ ಅಮೌಂಟ್ ಬಂದರೂ ಕೂಡ ಅದನ್ನು ಶಾಲೆ ಮಕ್ಕಳಿಗಾಗಿ ವಿನಿಯೋಗ ಮಾಡುವ ಸಂಕಲ್ಪನ ಹೊಂದಿದೆ. ಮತ್ತೊಂದು, ನಮ್ಮದು ಚುಟುಕು ಸಾಹಿತ್ಯ ಪರಿಷತ್ ಅಂತ ಇದೆ ತೀರ್ಥಹಳ್ಳಿ ಘಟಕದಲ್ಲಿ. ಅದರಲ್ಲಿ ನಮ್ಮ ಅಧ್ಯಕ್ಷರು ಸುರೇಶ್ ಅಂತ, ಅವರ ಶಾಲೆ ಮಕ್ಕಳಿಗೆ ಪೆನ್ನು, ಎಕ್ಸಸೈಸು, ಬಟ್ಟೆ ಚೀಲ ಇದನ್ನೆಲ್ಲ ಇದು ಮಾಡ್ತಾ ಇದ್ದಾರೆ. ನಾನೇನೋ ಅಮೌಂಟ್ ಹಾಕ್ತಾ ಇಲ್ಲ. ನಾನು ಹೆಂಗಪ್ಪ ಅಂದರೆ, ಅವರ ಅಕ್ಬರ್ ಆದರೆ ನಾನು ಬೀರ್ಬಲ್ ಥರ ಕೆಲಸ ಮಾಡ್ತಾ ಇದ್ದೀನಿ. Sahithya Manasu ಏನು ಹೇಳಿ? Sahithya Manasu 800 ಈಗಾಗಲೇ ನಮ್ಮ ಊರಿನ ವಿಡಿಯೋ ಮಾಡಿಕೊಡುವಲ್ಲಿ ಕೆಲವರೆಲ್ಲ ಸಪೋರ್ಟ್ ಆಗಿ ನಿಂತಿದ್ದಾರೆ. ಮತ್ತೆ ನಿಮ್ಮ ಮಕ್ಕಳು ಏನಾದರೂ ಸ್ಪೆಷಲ್ ಆಗಿರೋ ವಿಡಿಯೋ ಇದ್ದರೆ ನನ್ನ ನಂಬರಿಗೆ ಕಳಿಸಿ, ಅದನ್ನು ಬಿಡ್ತೀನಂತ ಹೇಳ್ತಾ, ಅಕ್ಬರ್ ಬೀರ್ಬಲ್ ಅಂದಕ್ಕೂ ಒಂದು ಕತೆ ನೆನಪ ಟೈಮ್ ಅಂತ. ಅಕ್ಬರ್ ಬೀರ್ಬಲ್ ಅಂದಕ್ಕೂ ಕತೆ. ನಾನು ಹಿಂಗಾರ ಹೋಮ್ ಸ್ಟೇಗೆ ಹೋಗ್ತೀನಿ, ಶಶಾಂಕಣ್ಣನವರು ಕರೀತಾರೆ, ರಾಘಣ್ಣ ಬರ್ಬೇಕು ನೀವು ಕಾರ್ಯಕ್ರಮಕ್ಕೆ ಅಂತ. ಅಲ್ಲಿ ಹೋದಾಗ ಮಕ್ಕಳೆಲ್ಲ ಬರ್ತಾರೆ. ಮಕ್ಕಳನ್ನ ಯಾವ್ದಾರೋ ಸ್ವಲ್ಪ ಅದನ್ನ ನೆಗೆಸೋದಿದೆಯಲ್ಲ, ಬಹಳ ಕಷ್ಟ. ಯಾಕಂದರೆ ಇವತ್ತು ಮೊಬೈಲನ್ನು ತಿಕ್ಕಿ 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 ನಗೆಯಾಡರೇ ಇಲ್ಲ. ಹಾಗಾಗಿ ಅಕ್ಬರ ಮಕ್ಕಳು ಅಕ್ಬರ್ ಬೀರ್ಬಲ್ಲನ ಕತೆಗಳನ್ನು ಹೆಚ್ಚಾಗಿ ಓದಬೇಕು.
ನಮ್ಮ ಥರನೇ ವೇದಿಕೆ ಸಿಕ್ಕಿದಾಗ ಬಳಸ್ಕೊಳ್ಬೇಕು. ಮೊದಲು ಏನ್ ಸಿಕ್ಕತ್ತೋ, ನಾವು ಹೆಂಗೆ ಇರಲಿ ಹೆಂಗೆ ಇರಲಿ, ವೇದಿಕೆ ಸಿಕ್ಕಿದ್ದನ್ನ ಬಳಸ್ಕೊಳ್ಬೇಕು. ಅದಕ್ಕೂ ಮುಂಚೆ ನಾನು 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 ನನ್ನ ಬಗ್ಗೆನೇ ಮಾತಾಡ್ತೀನಿ. ಯಾರ ಸಿಕ್ಕರು ನನ್ನ ಬಗ್ಗೆನೇ ಹೇಳ್ಕೊಂತೀನಿ, ಬೇರೆ ಬಗ್ಗೆ ಮಾತಾಡಲ್ಲ. ಯಾಕೆ ಮಾತಾಡಲ್ಲ ಅಂದರೆ ಅವ ಹಿಂಗೆ ಇವ ಹಂಗೆ, ಏನೂ ಉಪಯೋಗ ಇಲ್ಲ, ಏನೂ ಉಪಯೋಗ ಇಲ್ಲ. ನಾವ್ ಹೆಂಗೆ ನಿಮಗ್ ಗೊತ್ತಾಗ್ಬೇಕಲ್ಲ, ಅದಕ್ಕೆ ನನ್ನ ಬಗ್ಗೆನೇ ನಾನು ಮಾತಾಡ್ತೇನೆ. ಆಮೇಲೆ ಇದೊಂದು ಕವನ ಬರೆದೆ. ಸಾಹಿತ್ಯ ನಿಮಗೆ ಗಾರ್ರಗೆದ್ದೆ ರಾಘವೇಂದ್ರ ಒಟ್ಟು ತೀರ್ಥಹಳ್ಳಿ ತಾಲೂಕಿನ 13 ಸಾಹಿತ್ಯ ಸಮ್ಮೇಳನ ಆಗಿದೆ. ಅದರಲ್ಲಿ 9 ಸಾಹಿತ್ಯ ಸಮ್ಮೇಳನದಲ್ಲಿ ಭಾಗವಹಿಸಿದ್ದೀನಿ ನಾನು. 9 ಸಾಹಿತ್ಯ ಸಮ್ಮೇಳನ. ಯಾಕಂದ್ರೆ ಇದೇ ಗಣಪತಿ ವೇದಿಕೆ. ನಾನು ಅವಾಗ ನನ್ನ ದೇಹ ಸರಿ ಇಲ್ಲ, ನಂಗೆ ಮಾತಾಡೋಕ್ ಬರಲ್ಲ, ಯಾರು ಏನಾರೋ ಅನ್ಕೊಂತಾರ ಅಂದಿದ್ದರೆ ಈ ಸ್ಥಾನಕ್ಕೆ ಹೋಗ್ತಿರಲಿಲ್ಲ ನಾನು. ಅದಕ್ಕೆಲ್ಲ ಹೇಳೋರು ಹೇಳ್ತಾರೆ, ನಮ್ಮ ಹತ್ರ ಏನಂದ್ರೆ ನಾವು ಮಾಡ್ತಾ ಇರ್ಬೇಕು, ಕೆಲಸ ಮಾಡ್ತಾ ಇರ್ಬೇಕು. ಹಾಗಾಗಿ ಮತ್ತೊಂದು, ನಾನು ಒಂದು ಆಗುಂಬೆ ಭಾಗಕ್ಕೊಂದು ಆನೆ ಬಂತು. ಸಾಹಿತ್ಯ ಸಮ್ಮೇಳನದಲ್ಲಿ, 9ನೇ ಸಾಹಿತ್ಯ ಸಮ್ಮೇಳನದಲ್ಲಿ ಎಲ್ಲರೂ ಬೇರೆ ಬೇರೆ ಥರ ವರ್ಣನೆ ಮಾಡ್ರು. ಅಂದ್ರೆ ನನ್ಗೆ ಯಾವುದು ಸಿಕ್ಕಲ್ಲ ವರ್ಣನೆ ಮಾಡೋಕೆ, ಯಾವ ವಿಷಯನೂ ಸಿಕ್ಕಲ್ಲ. ನಾನು ಏನ್ ಮಾಡಿದೆ ಗೊತ್ತಾ ಗಿರಿಯನ್ನ? ಆನೆ ಬಾಲ ನಿಂತ್ಕೊಂಡೆ, ಆನೆ ಬಾಲ ನಿಂತ್ಕೊಂಡೆ, ಹೆಡ್ಡಿಂಗ್ ಆಗ್ತೆ, ಸಲಗ ಬಂತು ನಾಡಿಗೆ ಅಂತ. ಏನಂತ? ಮತ್ತೆ ಇದೊಂದು ಸಲಗ ಬಂತು ನಾಡಿಗೆ ಎಷ್ಟು ಫೇಮಸ್ ಆಯ್ತಂದರೆ, ಹೇರಂಬಾಪುರ ಅಂತಕ್ಕಂಥ ಶಾಲೆ 100 ವರ್ಷ ಆಯ್ತು, ಶತಮಾನೋತ್ಸವ. ಆ ಶತಮಾನೋತ್ಸವ ಪುಸ್ತಕದಲ್ಲಿ ಈ ಆನೆ ಬಂತು, ಗಾರ್ರಗೆದ್ದೆ ರಾಘ.